ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನಲ್ಗೆ ಸ್ವಾಗತ. ಮದುವೆಯಾದ ನವ ಜೋಡಿಗೆ ತಮ್ಮ ಕುಟುಂಬದಿಂದಲೇ ಆತಂಕ ಎದುರಾಗಿದೆ. ಹೌದು, ಗದಲೆಗಾಂವ್ ಗ್ರಾಮದ ಸಂಗೀತ ಹಾಗೂ ಗುಂಡೂರು ಗ್ರಾಮದ ಪ್ರವೀಣ್ ಈ ದಂಪತಿಗಳು ಮದುವೆ ದಿನವೇ ಯುವತಿ ಮನೆಯವರಿಂದ ಕಿರುಕುಳ ಮತ್ತು ಮಾನಸಿಕ ಹಿಂಸೆಗೆ ಗುರಿಯಾಗುವ ಭೀತಿ ಎದುರಾಗಿದೆ. ನವ ಜೋಡಿಗಳು ತಮ್ಮ ರಕ್ಷಣೆ ಕೋರಿ ಬೀದರ್ ಎಸ್ಪಿ ಕಚೇರಿ ಮೆಟ್ಟಿಲೇರಿದ್ದಾರೆ. ಯುವ ಜೋಡಿಗಳು ತಮ್ಮ ಕುಟುಂಬಸ್ಥರಿಂದ ಮುಡಬಿ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣ ದಾಖಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ದಂಪತಿಗಳು ತಮ್ಮ ಮನೆಯವರಿಂದ ಭಯಕ್ಕೆ ಒಳಗಾಗಿದ್ದು ನೈತಿಕವಾಗಿ ತೊಂದರೆ ಹಾಗೂ ಆತಂಕಕ್ಕೆ ಗುರಿಯಾಗಿದ್ದಾರೆ ಎನ್ನಲಾಗಿದೆ. ಸ್ಥಳೀಯ ಪೊಲೀಸರ ಪ್ರಕಾರ ಪ್ರಕರಣ ದಾಖಲಿಸಿಕೊಂಡು ಯುವತಿಯ ಸುರಕ್ಷತೆ ಮತ್ತು ದಂಪತಿಗಳ ರಕ್ಷಣೆಗಾಗಿ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇಂದು ಮದುವೆಯ ದಿನವೇ ಯುವ ಜೋಡಿಗೆ ಎದುರಾಗಿರುವ ಈ ಗಂಭೀರ ಪರಿಸ್ಥಿತಿ ಸ್ಥಳೀಯ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಪೊಲೀಸರು ಪ್ರಕರಣದ ತನಿಖೆ ಮುಂದುವರಿಸುತ್ತಿದ್ದು, ಯುವತಿ ಸುರಕ್ಷಿತವಾಗಿರುವುದನ್ನು ಖಚಿತಪಡಿಸಿಕೊಳ್ಳಲು ಕ್ರಮಗಳನ್ನು ಜಾರಿ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಸಾರ್ವಜನಿಕರ ಗಮನ ಸೆಳೆಯುತ್ತಿರುವ ಈ ಘಟನೆ ಮದುವೆಯ ಸಂಭ್ರಮಕ್ಕೆ ಬದಲಾಗಿ ಆತಂಕಕ್ಕೆ ಕಾರಣವಾಗಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ.
ನಮ್ಮ ಬಸವಕಲ್ಯಾಣ ತಾಲೂಕು ಗುಂಟೂರು ಗ್ರಾಮ ರೀ. ನಾ ಒಂದು ಹುಡುಗಿ ಒಂದು ವರ್ಷದಿಂದ ಲವ್ ಮಾಡಿದ್ದೆ. ಹಾಸ್ಪಿಟಲ್ದಾಗ ಸಿಕ್ಕಿರಿ, ಹಿಂಗೆ ಲವ್ ಆಗ್ಯದ. ಆಲ್ರೆಡಿ ಅವ್ರದ್ದು ಎಂಗೇಜ್ಮೆಂಟ್ ಭೀ ಈಗ ನನ್ನ ಲವ್ ಆದಮೇಲೆ ಅಂದರು ಅವ್ರ ಎಂಗೇಜ್ಮೆಂಟ್ ಆಲತ್ತ ಅಂತಂದ್ರೆ ಆಲ್ ಪರವಾಗಿಲ್ಲ, ಮುಂದೆ ಏನಾರು ನೋಡಮ್ಮಿ ಅಂತಂದು. ಈಗ ಮದುವೆ ಆಗಿದ್ದೆವು, ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದೆವು. ಮನೆ ಬಿಟ್ಟು ಬಂದು ಅವ್ರ ಮನೆಗೆ ದಬ್ಬಾಳಿಕೆ ಮಾಡ್ಲತ್ತಾರ ಅವ್ರು.
ಹ್ಞೂ.
ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಓವರಾಗಿ ಹೇಳತ್ತಾರ ಅವರು. ಈಗ ಅದ್ರ ಸಲುವಾಗಿ ಈಗ ಅವ್ರು ಪೊಲೀಸರು ನೋಡಿದ್ರೆ ನಮ್ಮ ಮನೆಯವ್ರಿಗೆ ಫೋರ್ಸ್ ಮಾಡತ್ತಾರ. ನಮ್ಮ ಮನೆಯವ್ರಿಗೆ ಒಯ್ದು ಮನೆಗೆ ಹೋಗಿ ಕುಂಡ್ರಸ್ಲತ್ತಾರ. ನಮ್ಮ ತಮ್ಮಗೆ ಒಯ್ದು 2 ದಿನ ಸ್ಟೇಷನ್ದಾಗ ಕುಂಡ್ರಸ್ಯಾರ. ಈಗ ಅದ್ರ ಸಲ ನಾವು ಪ್ರೊಟೆಕ್ಷನ್ ಬೇಕು ಅಂತ SP ಆಫೀಸಿಗೆ ಬಂದೀವಿ ಸರ್. ಈಗ ನಾವು
ಏನು ಹೇಳಿದ್ರು ಪೊಲೀಸರು ನಿಮಗೆ ಬಂದು?
ಪ್ರೊಟೆಕ್ಷನ್ ಕೊಡ್ತೀನಿ, ನಾ ಕಾಲ್ ಮಾಡಿ ಹೇಳಿದ್ ಹೋರಿ ಅಂತ ಅಂದರು.
ಈಗ ಅಲ್ಲ, ಕಿರಿಕಿರಿ ಏನು ಆಗಾಕತ್ತೈತೆ ನಿಮಗೆ ಅಲ್ಲಿ? ಮನೆಯವ್ರಿಗೆ ತೊಂದರೆ ಏನಂತ ಕೊಡ್ಲಾಕ್ತಾರೆ, ಏನಂತ ಧಮ್ಕಿ ಹಾಕ್ಲಾಕ್ತಾರೆ ನೀವು?
ಅದೇ ಕರ್ಸ್ರಿ ನೀವು, ಅವ್ರು ನೋಡ್ರಿ ಇನ್ನೊಬ್ರ ಮುಂದೆ ಕಡ್ದಾಕ್ತೀನಿ, ಇದು ಮಾಡ್ತೀನಿ, 4 ಎಕರೆ ಹೊಲ ಹೋದ್ರಾಯ್ತು ಅದು ಇದು ಅಂತ ಹೇಳತ್ತಾರ ಸರ್ ಅವರು.
ಹ್ಞೂ. ಏನು ಒತ್ತಾಯ ಮಾಡ್ತೀರಿ ಈಗ? ನಿಮಗೆ ಏನು ಬೇಕು?
ನಮ್ಮ ಪ್ರೊಟೆಕ್ಷನ್ ಬೇಕು ರೀ ಸರ್. ನಮ್ಮ ಮುಂದೆ ಬದುಕು ಬಾಳಾಕ ನಮ್ಮ ಪ್ರೊಟೆಕ್ಷನ್ ಬೇಕು ಅಂತ ಹೇಳಿ.
ಪ್ರೊಟೆಕ್ಷನ್. ನಿಮ್ಮ ಹೆಸರು?
ಪ್ರವೀಣ್.
ಸರ್ ಅಲ್ಲೇ ರೀ.
ಕಡ್ಲೆಗಾವಿ ಊರ್ದಾಕಿದ್ರಿ ನಾನು. ನಾ ಒಂದು ಹುಡುಗಿನ ಪ್ರೀತಿಸಿ ಅವನಿಗೆ ಉಸ್ಕೊಂಡಿದ್ದೀನಿ. ಅವನೇ ಫೋರ್ಸ್ ಮಾಡಿ, ನಾನೇ ಫೋರ್ಸ್ ಮಾಡಿದ್ದೆ ಅವ್ನಿಗೆ ಕರ್ಕೊಂಡು ಬರ್ರಿ, ಕರ್ಕೊಂಡು ಹೋರಿ ಹೋರಿ ಅಂತ. ಅವ್ರು ಓಕೆ ಅಂದಿದ್ದಾರೆ. ಆಮೇಲೆ ಕರ್ಕೊಂಡು ಬಂದಿದ್ದಾರೆ. ಈಗ ಅವರು ಟಾರ್ಚರ್ ಕೊಡ್ಲತ್ತಿದ್ದಾರೆ.
ಯಾರು ಕೊಡ್ಲತ್ತಾರ?
ನಮ್ಮ ಮನೆಯವ್ರು, ನಮ್ಮ ಅಪ್ಪ ಅಮ್ಮ ಅವರು. ನನ್ನ ಎಂಗೇಜ್ಮೆಂಟ್ ಆಗಿದೆ 4 ತಿಂಗಳ ಮೇಲೆ. ಅವ್ರು ಭೀ ಕೇಸ್ ಮಾಡಿದ್ದಾರೆ ಅವ್ರ ಮೇಲೆ, ಕಿಡ್ನಾಪ್ ಕೇಸ್ ಮಾಡಿದ್ದಾರೆ ಅವರು.
ನಿಮ್ಮ ಹೆಸರು ಹೇಳ್ರಿ?
ಸಂಗೀತ.
ಏನಂತ ಕಿರಿಕಿರಿ ಮಾಡಾಕ್ತಾರೆ ಈಗ ಮನ್ಯಾಗ ನೀವು ಎಲ್ಲ ಬಂದಿದ್ದಕ್ಕೆ?
ನೀವು ಯಾಕೆ ಓಡಿ ಹೋಗಿರಲ್ಲತ್ತಾರೆ.
ಹ್ಞೂ.
ನಂಗೆ ಇಬ್ಬರು ಪಸಂದ್ ಇದೆಯಾ ಅಂತ ಓಡಿ ಬಂದಿದ್ದೇವೆ ರೀ ಸರ್ ನಾವು.
ಹ್ಞೂ, ಈಗ ಎದಕ್ಕೆ ಬಂದಿದ್ರಿ SP office?
ಅವರು ಈಗ ಅಲ್ಲಿ ಬಸವ ಕಲ್ಯಾಣಕ್ಕೆ ಬಾ ಅಲ್ಲತ್ತಿದ್ದಾರೆ ನಮಗೆ.
ಹಾಂ.
ಬಸವ ಕಲ್ಯಾಣದಾಗ ನಾವು ಹೋಗಲ್ಲ ರೀ, ಇಲ್ಲಿ ತನಕ ಹೋಗತ್ತಮ್ಮ ನಮ್ಗೆ ಭರೋಸೆ ಇಲ್ಲ ರೀ ಅವ್ರು ಏನು ಮಾಡೋದು.
ಹ್ಞೂ.
ಅದಕ್ಕೆ ನಾನು ಹೋಗಿಲ್ಲ ರೀ ಅಲ್ಲಿ, ಇಲ್ಲೇ ಬಂದೀನಿ ರೀ.
ಅಲ್ಲ, ಎದಕ್ಕೆ ಇಲ್ಲಿ ಬಂದಿದ್ದೆ ಯಾಕಂತ ಪೊಲೀಸರಿಗೆ ಇನ್ಫಾರ್ಮ್ ಮಾಡಕ್ಕೆ ಎದಕ್ಕೆ ಸಂಬಂಧ?
ಹಾಂ ರೀ.
ಹ್ಞೂ.
ಕೇಸ್ ಅವ್ರು ನಮ್ಮ ಮೇಲೆ ಕೇಸ್ ಕೊಟ್ಟಿದ್ದಾರೆ, ನಾವು ಭೀ ಅವ್ರ ಅಪ್ಪ ಅಮ್ಮ ಮೇಲೆ ಕೇಸ್ ಕೊಡ್ಲಕ್ಕೆ ಬಂದಿದ್ದೇನೆ ರೀ.
ಸರಿ, ನಿಮ್ಮ ಹೆಸರು?
ಸಂಗೀತ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.